ಇನ್ನು ಮತ್ತೊಂದು ಕಡೆಗೆ ಪ್ರಬಲ ವಿಪಕ್ಷವಾಗಿ ಕಾರ್ಯನಿರ್ವಹಿಸುವುದಕ್ಕೆ ಪ್ಲಾನ್ ಮಾಡ್ಕೊಳ್ತಾ ಇದೆ ಬಿಜೆಪಿ. ಸಿದ್ದರಾಮಯ್ಯ ಹಾಗೆ ಡಿಕೆ ಶಿವಕುಮಾರ್ ಅವರಿಗೆ ಟಕ್ಕರ್ ಕೊಡ್ಲೇಬೇಕು. ಆ ಹಿನ್ನೆಲೆಯಲ್ಲಿ ಲಿಂಗಾಯತರಿಗೆ ಮಣೆ ಹಾಕತ್ತ ಹಾಗಾದ್ರೆ ಬಿಜೆಪಿ ಪಾಳಯ? ಲಿಂಗಾಯತ ವೋಟ್ ಬ್ಯಾಂಕ್ ಅನ್ನ ಗಟ್ಟಿಗೊಳಿಸೋದಕ್ಕೆ ಪ್ಲಾನ್ ಅನ್ನ ಮಾಡ್ಲಿಕ್ಕೆ ಈಗಾಗಲೇ ಸಾಕಷ್ಟು ಪ್ಲಾನ್ ಗಳನ್ನ ಹಾಕೊಳ್ತಾ ಇದೆ. ಲಿಂಗಾಯತರಿಗೆ ಈ ಬಾರಿ ವಿಪಕ್ಷ ನಾಯಕನ ಸ್ಥಾನವನ್ನ ಕೊಡ್ಲಿಕ್ಕೂ ಕೂಡ ತೀರ್ಮಾನವನ್ನ ಮಾಡ್ತಾ ಇದ್ದಾರೆ ಬಿಜೆಪಿಯಲ್ಲಿ ಅನ್ನೋ ಒಂದು ವಿಚಾರಗಳು ಗೊತ್ತಾಗ್ತಾ ಇದೆ. ಸಿದ್ದರಾಮಯ್ಯನವರಿಗೆ ಟಕ್ಕರ್ ಕೊಡೋರಿಗೆ ಯಾರು ಕೊಡ್ತಾರೋ, ಸಿದ್ದರಾಮಯ್ಯನವರನ್ನ ಎದುರಾಕೊಂಡು ಯಾರು ಮಾತನಾಡ್ತಾರೋ, ಟಾಂಟ್ ಅನ್ನ ಯಾರು ಕೊಡ್ತಾರೋ ಅಂಥವ್ರಿಗೆ ಪಟ್ಟ ಕಟ್ತಾರ ಹಾಗಾದ್ರೆ? ಪ್ರಬಲ ಹಿಂದುತ್ವ ನಾಯಕನಿಗೆ ವಿಪಕ್ಷ ನಾಯಕನ ಸ್ಥಾನವನ್ನ ಕೊಡ್ತಾರ ಹಾಗಾದ್ರೆ? ಈ ಪ್ರಶ್ನೆ ಕೂಡ ಉಟ್ಕೊಳ್ತಾ ಇದೆ. ಈ ಸತಿ ಸಾಲಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಹೆಸರು ಕೂಡ ಮುಂಚೂಣಿಯಲ್ಲಿದೆ. ಬನ್ನಿ, ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ಈಗಾಗಲೇ ನೇರ ಸಂಪರ್ಕದಲ್ಲಿರುವಂತಹ ನಮ್ಮ ಪ್ರತಿನಿಧಿ ಕೃಷ್ಣ. ಕೃಷ್ಣ, ಇದು ಒಂದು ಕಡೆ ರಾಜ್ಯಾಧ್ಯಕ್ಷರ ನೇಮಕ ಮಾಡುವಂತಹ ವಿಚಾರ ಒಂದ್ ಕಡೆ ಆಯ್ತು ಅಂತ ಹೇಳಿದ್ರೆ, ಪ್ರಬಲ ವಿಪಕ್ಷ ನಾಯಕನ ಆಯ್ಕೆ ಕೂಡ ಬಹಳ ಮಾಡಬೇಕಾಗಿರುವಂತಹ ಸಂದರ್ಭ, ಸಂದಿಗ್ಧ ಪರಿಸ್ಥಿತಿ ಬಿಜೆಪಿ ಅವರಿಗಿದೆ. ಈ ನಿಟ್ಟಿನಲ್ಲಿ ಯಾವ ಲೆಕ್ಕಾಚಾರಗಳು ನಡೀತಾ ಇದೆ ಹಾಗಾದ್ರೆ?
ಖಂಡಿತವಾಗ್ಲೂ ಶ್ರುತಿ, ರಾಜ್ಯಾಧ್ಯಕ್ಷ ಸ್ಥಾನದ ಜೊತೆಗೆ ವಿಪಕ್ಷ ಸ್ಥಾನದ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಈ ಎರಡು ಸ್ಥಾನಗಳನ್ನ ಮುಖ್ಯವಾಗಿ ನೇಮಕವನ್ನ ಪ್ರಬಲವಾದಂತಹ ನಾಯಕನ ನೇಮಕವನ್ನ ಮಾಡಿದ್ರೆ ಬರ್ತಕ್ಕಂಥ ಚುನಾವಣೆಯನ್ನ ಗೆಲ್ಲಬಹುದು ಮತ್ತೆ ಹೋರಾಟವನ್ನ ಮಾಡಬಹುದು ಅನ್ನೋದು ಬಿಜೆಪಿ ನಾಯಕರ ಲೆಕ್ಕಾಚಾರ ಆಗಿದೆ. ಹಾಗಾಗಿನೇ ಏನು ವಿರೋಧ ಪಕ್ಷದ ನಾಯಕ ಸ್ಥಾನವನ್ನ ಎಲ್ಲೋ ಒಂದ್ ಕಡೆ ಲಿಂಗಾಯತರಿಗೆ ಕೊಡುವಂತ ನಿಟ್ಟಿನಲ್ಲೂ ಕೂಡ ಬಿಜೆಪಿ ವಲಯದಲ್ಲಿ ಚರ್ಚೆ ಆಗಿರುವಂತದ್ದು. ಈ ಸಾಲಿನಲ್ಲಿ ಹಾಲಿ ಹಂಗಾಮಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರನ್ನ ನೇಮಕ ಮಾಡುವಂತ ನಿಟ್ಟಿನಲ್ಲೂ ಕೂಡ ಎಲ್ಲೋ ಒಂದ್ ಕಡೆಗೆ ಡಿಸ್ಕಷನ್ ಆಗಿರುವಂತದ್ದು. ಈಗಾಗಲೇ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಯಾಗಿ 2 ವರ್ಷ ಕೆಲಸವನ್ನು ಕೂಡ ಮಾಡಿದ್ದಾರೆ. ಅದ್ರ ಜೊತೆಗೆ ಮುಖ್ಯವಾಗಿ ಅವರಿಗೆ ಕೊಟ್ರೆ ಸರ್ಕಾರದ ವಿಚಾರಗಳೆಲ್ಲ, ಸರ್ಕಾರದ ಆಡಳಿತದ ಬಗ್ಗೆ ಒಂದ್ ಸ್ವಲ್ಪ ಎಲ್ಲನೂ ಕೂಡ ತಿಳ್ಕೊಂಡಿದ್ದಾರೆ. ಆ ಮುಖಾಂತರವಾಗಿ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒಂದು ರೀತಿ ಪರಿಣಾಮಕಾರಿಯಾಗಿ ಆಕ್ರಮಣಕಾರಿಗೆ ಅವ್ರನ್ನ ಎದುರಿಸಬಹುದು ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಬಸವರಾಜ ಬೊಮ್ಮಾಯಿ ಅವರಿಗೆ ಏನು ವಿರೋಧ ಪಕ್ಷ ಸ್ಥಾನವನ್ನು ಕೊಡುವಂತ ನಿಟ್ಟಲ್ಲೂ ಕೂಡ ಚರ್ಚೆ ಶುರುವಾಗಿರುವಂತದ್ದು. ಮತ್ತೆ ಅರವಿಂದ್ ಬೆಲ್ಲದವರು ಕೂಡ ಯುವ ನಾಯಕರಾಗಿದ್ದಾರೆ, ಹೀಗಾಗಿ ಅವ್ರಿಗೂ ಕೊಡಬೇಕು ಅನ್ನೋದ್ರ ಬಗ್ಗೆ ಕೂಡ ಬಿಜೆಪಿ ವಲಯದಲ್ಲಿ ಚರ್ಚೆ ಶುರುವಾಗಿರುವಂತದ್ದು. ಅದ್ರ ಜೊತೆಗೆ ಬೇರೆ ಬೇರೆ ಪ್ರಮುಖವಾಗಿ ಈಗಾಗಲೇ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೂಡ ಈ ರೇಸ್ನಲ್ಲಿದ್ದಾರೆ. ಆದ್ರೆ ಹಿಂದುತ್ವದ ನಾಯಕರು ಅಂತಾನೆ ಅನ್ಸ್ಕೊಂಡಿರುವಂತದ್ದು ಯತ್ನಾಳ್ ಅವರು. ಆದ್ರೆ ಪ್ರಮುಖವಾಗಿ ಅವರ ಮಾತಿನಲ್ಲಿ ಒಂದ್ ರೀತಿ ಕಂಟ್ರೋಲ್ ಇಲ್ಲ. ಹೀಗಾಗಿ ಮಾತಿನಲ್ಲಿ ಏನಾದ್ರು ನಬಸಾಗಿ ಬೇರೆ ಏನಾದ್ರು ಎಡವಟ್ಟು ಮಾಡ್ಕೊಂಡ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಅನ್ನೋದು ಕೂಡ ಬಿಜೆಪಿ ವಲಯದಲ್ಲಿ ಚರ್ಚೆ ಆಗಿರುವಂತದ್ದು. ಹೀಗಾಗಿ ವೀರಶೈವ ಲಿಂಗಾಯತರಿಗೆ ವಿರೋಧ ಪಕ್ಷ ಸ್ಥಾನವನ್ನ ಕೊಟ್ರೆ ಬರ್ತಕ್ಕಂಥ ಚುನಾವಣೆಯಲ್ಲೂ ಕೂಡ ಒಂದ್ ರೀತಿ ವೀರಶೈವರಿಗೆ ಒಂದ್ ರೀತಿ ಸ್ಥಾನಮಾನವನ್ನು ಕೊಡಲಾಗಿದೆ ಅನ್ನೋ ಸಂದೇಶವನ್ನು ಕೊಡಬಹುದು. ಈಗಾಗಲೇ ಕಾಂಗ್ರೆಸ್ ಚುನಾವಣೆ ಈ ಒಂದು ಚುನಾವಣೆಯಲ್ಲಿ ವೀರಶೈವ ಲಿಂಗಾಯತರನ್ನ ಕಡೆಗಣನೆ ಮಾಡಿದ್ದಾರೆ ಅನ್ನೋದು ಆಪಾದನೆಯ ಮುಖಾಂತರವಾಗಿಯೇ ರಾಜಕೀಯ ಲಾಭವನ್ನು ಪಡೆದುಕೊಳ್ಳುವ ಮುಖಾಂತರವಾಗಿ ಅತಿ ಹೆಚ್ಚು ಸ್ಥಾನವನ್ನ ವೀರಶೈವ ಲಿಂಗಾಯತರ ಅಭ್ಯರ್ಥಿಗಳಿಗೆ ಗೆದ್ದಿರುವಂತದ್ದು. ಹೀಗಾಗಿ ಎಲ್ಲ ಒಂದ್ ಕಡೆ ಕಡೆಗಣನೆ ಅನ್ನೋ ಒಂದು ಆರೋಪ ಕೂಡ ಬಿಜೆಪಿಯಲ್ಲಿ ಇರುವಂತದ್ದು. ಹೀಗಾಗಿ ವಿರೋಧ ಪಕ್ಷ ಸ್ಥಾನವನ್ನ ವೀರಶೈವ ಲಿಂಗಾಯತರಿಗೆ ಕೊಡುವಂತ ನಿಟ್ಟಿನಲ್ಲೂ ಕೂಡ ಚರ್ಚೆ ಆಗಿರುವಂತದ್ದು. ಆ ಮುಖಾಂತರವಾಗಿ ಬರ್ತಕ್ಕಂಥ ಲೋಕಸಭಾ ಚುನಾವಣೆಗೆ ಒಂದು ರೀತಿ ಮೆಸೇಜ್ ಪಾಸ್ ಮಾಡುವಂತದ್ದು. ಅಂದ್ರೆ ವೀರಶೈವ ಲಿಂಗಾಯತರು ಮತ್ತೆ ಒಕ್ಕಲಿಗ ನಾಯಕರನ್ನ ಹಿಡಿದಿಟ್ಕೊಂಡ್ರೆ, ಎರಡು ಪ್ರಬಲ ಸಮುದಾಯಗಳನ್ನ ನಾವು ಹಿಡಿದಿಟ್ಕೊಂಡ್ರೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಸ್ಥಾನವನ್ನ ಗೆಲ್ಬಹುದು ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಒಕ್ಕಲಿಗರಿಗೆ ಮತ್ತೆ ವೀರಶೈವ ಲಿಂಗಾಯತರಿಗೆ ವಿರೋಧ ಪಕ್ಷ ಸ್ಥಾನವನ್ನು ಕೊಡುವಂತ ನಿಟ್ಟಿನಲ್ಲಿ ಒಂದಷ್ಟು ಬಿಜೆಪಿ ವಲಯದಲ್ಲಿ ಚರ್ಚೆ ಆಗಿರುವಂತದ್ದು.
Okay,
ಅದು ಇನ್ನು ಒಂದು ವಾರಗಳಲ್ಲಿ ಅದು ಕೂಡ ಅಂತಿಮ ನಿರ್ಧಾರವಾಗುವಂತ ಸಾಧ್ಯತೆ ಇರುವಂತದ್ದು. ಶ್ರುತಿ.
yes Krishna, thank you ತಮ್ಮಲ್ಲ ಕಂಪ್ಲೀಟ್ ಮಾಹಿತಿಗೆ.